ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ Topic ಏನು ಅಂತ ಹೇಳಿದ್ರೆ, ಕೆಲವು ವ್ಯಕ್ತಿಗಳು ಹೇಗಿರ್ತಾರೆ ನಮ್ಮ ಜೀವನದಲ್ಲಿ ಅಂತ ಹೇಳಿದ್ರೆ, ಎಲ್ಲಾ ವಿಷಯಕ್ಕೂ ಕೂಡ ಕೋಪ ಮಾಡ್ಕೊಳ್ಳೋಕ್ ಶುರು ಮಾಡ್ತಾರೆ. ಅಲ್ಲಿ ಕೋಪ ಮಾಡ್ಕೊಳ್ಳುವಂತ ರೀಸನ್ ಇರಲ್ಲ ಆಕ್ಚುಲಿ, ಬಟ್ ಅಲ್ಲೂ ಕೋಪ ಮಾಡ್ಕೊಳ್ತಿರ್ತಾರೆ. ಅಂತ ವ್ಯಕ್ತಿಗಳಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಪ್ರತಿ ವಿಚಾರದಲ್ಲೂ ಕೂಡ ಸಹಿಸ್ಕೊಳಕ್ ಆಗ್ತಿಲ್ಲ ನನಗೆ ಅಂತ ಹೇಳಿ ಎಲ್ಲದಕ್ಕೂ ಕೋಪ ಬರ್ತಾ ಇದೆ ಅಂದ್ರೆ ಏನಾಗತ್ತೆ ಕೋಪದಿಂದ? ಕೋಪ ಎಷ್ಟು ಮಟ್ಟಿಗೆ ಒಳ್ಳೇದಿದೆ ಅಂಡ್ ಅದರಿಂದ ಏನೇನ್ ಕಳ್ಕೊಳ್ತೀರಾ? ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಪಾರ್ಟೆನ್ಸ್. Because ಕೋಪ ತುಂಬಾ ಪ್ಯೂರೆಸ್ಟ್. ಹಂಗಂದ್ ಮಾತ್ರಕ್ಕೆ ನೀವು ಎಲ್ಲದಕ್ಕೂ ಕೋಪ ಮಾಡ್ಕೊಳ್ತಾ ಹೋದ್ರೆ ತುಂಬಾ ಕಳ್ಕೊಳ್ತೀರಾ ಲೈಫ್ ಅಲ್ಲಿ. ಓಕೆ, ಸೊ ಏನೇನ್ ಕಳ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ವಿಡಿಯೋ ಇದೆ ಇವತ್ತು. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ಮೇಲೆ ಏನಿಸುತ್ತೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿ. ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಅಪಾಯಿಂಟ್ಮೆಂಟ್ ತಗೊಂಡು. ಓಕೆ, ಫಸ್ಟ್ ಪಾಯಿಂಟ್ ಏನಂದ್ರೆ, ಕೋಪದಲ್ಲಿ ಮಾತಾಡ್ತಾ ಇದ್ರೆ ಈಗ ಕೆಲವೊಂದ್ ಕಡೆ ಕೆಲವೊಂದ್ ಸಿಚುವೇಶನ್ ಬಂದ್ಬಿಡುತ್ತೆ, ಮನಸ್ತಾಪ, ಫ್ರೆಂಡ್ಶಿಪ್, ಯಾರೇ ಹತ್ರ ನೀವು ಮಾತಾಡಿ, ಆ ಕೋಪದಲ್ಲಿ ಮಾತಾಡ್ತಿದ್ರೆ ಸಂಬಂಧ ಹಾಳಾಗುವಂತ ಸಾಧ್ಯತೆಗಳಿರುತ್ತೆ. ನಾವು ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಬಿಡ್ತೀವಿ ನಾವು. ಅವಾಗ ಏನಾಗತ್ತೆ, ನಮ್ಮ ಬ್ರೈನ್ ಅನ್ಕಂಟ್ರೋಲ್ ಆಗಿರುತ್ತೆ. ಆ ಟೈಮಲ್ಲಿ ಎಮೋಷನ್ಸ್ಗಳು ತುಂಬಾ ಹೆವಿ ಆದಾಗ ಅದು ಸರಿಯಾಗಿ ಕೆಲಸ ಮಾಡಲ್ಲ. ಅಪೋಸಿಟ್ ಆಗಿ ಅಥವಾ ಫಾಸ್ಟ್ ಆಗಿ ಅದ್ರ ಪ್ರಾಪರ್ ವರ್ಕ್ ಮಾಡಲ್ಲ ಅದು. ಆ ಟೈಮಲ್ಲಿ ಏನಾಗುತ್ತೆ, ಏನ್ ಮಾತಾಡ್ತಾ ಇದೀವಿ, ಏನ್ ರಿಯಾಕ್ಟ್ ಮಾಡ್ತಿದೀವಿ, ಏನ್ ಹೇಳ್ತಾ ಇದೀವಿ, ಹೇಳೋ ಪದಗಳಿಂದ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮನಸ್ಸಿಗೆ ಎಷ್ಟು ಇಂಪ್ಯಾಕ್ಟ್ ಆಗತ್ತೆ, ರೈಟ್? ಇದೆಲ್ಲ ಸಾಧ್ಯ ಇದೆ. ನೀವು ಕೋಪ ಆಗಿರ್ಬೋದು ಅಥವಾ ಬೇಜಾರಾಗಿರ್ಬೋದು, ಈ ಎರಡು ವಿಚಾರದಲ್ಲಿ ಮಾತಾಡಿದ್ರು ಅಲ್ಲಿ ಒಂದು ರೈಟ್ ಒಂದು ಅರ್ಥ ಕೊಡೋ ತರ ಇರ್ಬೇಕು ಮಾತು. ನೀವು ಮಾತಾಡೋ ಮಾತಿಂದ ಸಂಬಂಧನೇ ಕಿತ್ತು ಹೋಗಿ ಹಾಳಾಗಿ ಹೋಗೋ ತರ ಇರ್ಕೂಡ್ದು. ಆಕ್ಚುಲಿ ಹಂಗಾಗೋ ಸಾಧ್ಯತೆಗಳು ಇರುತ್ತೆ. ಕೋಪವಂತ, ತುಂಬಾ ಬೇಜಾರಾಗಿದೆಯಾ, ಬಿ ಸೈಲೆಂಟ್, ಕೂಲಾಗಿ ಅರ್ಥ ಮಾಡಿಸಿ. ಅದ್ರ ಮೇಲೂ ಕೂಡ ನೀವು ಹೆಂಗೆಂಗೋ ಮಾತಾಡಿದ್ರೆ ವ್ಯಕ್ತಿ ಕಳ್ಕೊತೀರಾ. ಮಾತು ಮನೆ ಕೆಡ್ಸೋದಕ್ಕೆ, ಸಾರಿ, ಮಾತು ಮನಸ್ಸು ಕೆಡುತ್ತೆ, ಮಾತಿಂದ ಮನಸ್ಸುಗಳು ಕೆಟ್ಟು ಹೋಗುತ್ತೆ. ಅದೇ ಮಾತಿಂದ ಮನಸ್ಸುಗಳು ಕೂಡ ಕನೆಕ್ಟ್ ಆಗ್ತಾ ಹೋಗುತ್ತೆ. ಮಾತಿಗೆ ಪವರ್ ಇದೆ, ಪದಗಳಿಗೆ ಆ ಶಕ್ತಿ ಇದೆ. ಸೊ ಅಂದ್ಮೇಲೆ ಕರೆಕ್ಟ್ ಆಗಿ ಮಾತಾಡೋದನ್ನ ಕಲಿಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸತ್ಯ ಹೇಳುವಂತ ಸಾಧ್ಯತೆಗಳು ಇರುತ್ತೆ ಕೋಪದಲ್ಲಿ. ಏನು ಅಂದ್ರೆ, ಕೆಲವೊಂದ್ಸಲ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಸುಳ್ಳನ್ನ ಮಾತಾಡಿರ್ತೀವಿ, ಲೈಕ್ ಒಳ್ಳೇದಾಗ್ಲಿ ಅಂತ, ಇಲ್ಲಿ ಇಂಟೆನ್ಷನ್ ರೈಟ್ ಇರುತ್ತೆ. ಆ ಟೈಮಲ್ಲಿ ನೀವು ಸುಳ್ಳು ಹೇಳಿರ್ತೀರ, ಒಳ್ಳೇದಾಗ್ಬೇಕು ಒಬ್ಬ ವ್ಯಕ್ತಿಗೆ, ಆ ಸಂಬಂಧಕ್ಕೆ ಅಥವಾ ಮನೆಗೆ, ನಿಮ್ ಕೆಲ್ಸಕ್ಕೆ ಒಳ್ಳೇದಾಗ್ಬೇಕು ಅಂತ ಕೆಲವೊಂದು ಸುಳ್ಳು ಕೆಲವು ವ್ಯಕ್ತಿಗಳ ಹತ್ರ ಹೇಳ್ತಿರ್ತೀರ. ಬಟ್ ಆ ಟೈಮಲ್ಲಿ ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟು ಸತ್ಯ ಮಾತಾಡ್ಬಿಡ್ತೀರಾ. ಅಲ್ಲೂ ಸಾಧ್ಯತೆ ಇರತ್ತೆ ಏನು ಅಂತ ಹೇಳಿದ್ರೆ ಆ ಸಂಬಂಧ ಹಾಳಾಗುವಂಥದ್ದು. ಯಾಕಂದ್ರೆ ನೀವು ಆ ಟೈಮಲ್ಲಿ ಸತ್ಯ ಫಸ್ಟ್ ಸುಳ್ಳು ಹೇಳಿ ಅದಾದ್ಮೇಲೆ ಸತ್ಯ ಮಾತಾಡಿದಾಗ ಏನಾಗತ್ತೆ, ಅಪನಂಬಿಕೆ ಸ್ಟಾರ್ಟ್ ಆಗತ್ತೆ.
ರೈಟ್? ನಂಬಿಕೆನೆ ಹೊರಟೋಗುತ್ತೆ. ಅಂದಮೇಲೆ ಅಲ್ಲೂ ಕೂಡ ವ್ಯಕ್ತಿ ನಿಮ್ಮಿಂದ ದೂರ ಆಗೋ ಸಾಧ್ಯತೆಗಳಿರುತ್ತೆ, ವ್ಯಕ್ತಿನ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ, ರೈಟ್? ಅದಕ್ಕೆ ಮಾತಾಡ್ತಿರ್ಬೇಕಾದ್ರೆ ಏನ್ ಮಾತಾಡ್ತಿದ್ದೀನಿ, ಸಪೋಸ್ ಹಿಂಗ್ ಮಾತಾಡಿದ್ರೆ ಹೆಂಗಿರತ್ತೆ, ಕೋಪ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಕೂಲಾಗಿ ಕುತ್ಕೊಂಡು ಮಾತಾಡಿ. ಯಾರಿಗಾರು ಇಲ್ಲ ಕೋಪ ಬಂದಾಗ ಸುಮ್ಮನಾಗ್ಬಿಡಿ, ಏನು ಮಾತಾಡಕ್ ಹೋಗ್ಬೇಡಿ. ಬಟ್ ಕೋಪದಲ್ಲಿ ಮಾತಾಡ್ಬಿಟ್ರೆ ಮಾತ್ರ ಎಲ್ಲಾನು ಕಳ್ಕೊತೀರಾ. ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಕೆಲವೊಂದ್ಸಲ ಕೆಟ್ಟ ಘಟನೆಗಳು ನಡೆದೋಗುತ್ತೆ, ದುರ್ಘಟನೆಗಳು ಅಂತ ಹೇಳ್ತೀವಿ. ಅಂದ್ರೆ ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟು ನಾವೇನ್ ಮಾಡ್ಬಿಡ್ತೀವಿ, ಕೆಲವೊಂದ್ಸಲ ಹೊಡೆದ್ ಬಿಡ್ತೀವಿ, ಇನ್ನೆಲ್ಲೋ ಪೆಟ್ಟಾಗತ್ತೆ, ಜೊತೆಗಿರೋ ಸಂಗಾತಿ ಮೇಲೋ, ಫ್ರೆಂಡ್ ಮೇಲೋ, ಪೇರೆಂಟ್ಸ್ ಮೇಲೋ, ಮಕ್ಕಳ ಮೇಲೋ ಹೊಡೆದ್ ಬಿಡ್ತೀವಿ ಅನ್ಕೊಳ್ಳೋಣ. ಏನಾಗತ್ತೆ ಅವಾಗ? ಜೀವ ಹೋಗೋ ಸಾಧ್ಯತೆ ಇರುತ್ತೆ. ಆ 5 ನಿಮಿಷ ಕೋಪ ಹೋಗ್ಬಿಡುತ್ತೆ, ರೈಟ್? 100% ಹೊರಟೋಗ್ಬಿಡುತ್ತೆ. ಆಫ್ಟರ್ that ಆ ವ್ಯಕ್ತಿ ವಾಪಸ್ ಬರ್ತಾರಾ? ಸೊ ಆಕ್ಚುಲಿ ತುಂಬಾ ಯೋಚನೆ ಮಾಡ್ಬೇಕಾಗತ್ತೆ ನಾವು. ಎಷ್ಟೇ ಕೋಪ ಬರ್ಲಿಲ್ಲ ಹೊರಗಡೆ ಹೋಗ್ಬಿಡ್ಬೇಕಿಲ್ಲ, ಸುಮ್ನೆ ಕೂತ್ಕೊಂಡ್ಬಿಡ್ಬೇಕು, ರಿಯಾಕ್ಟೇ ಮಾಡೋದು ಬೇಡ. ನಿಮಗೆ ಅದು ರೀಕಾಲ್ ಮಾಡ್ತಾ ಇರ್ಲಿ, ಇಲ್ಲ ಬೇಡ, ಕೋಪದಲ್ಲಿ ಬೇಡ ಬೇಡ, ನಿಮಗೆ ನೀವು ಕಂಟ್ರೋಲ್ ಮಾಡ್ಕೊಳ್ಳಿ ಆ ಟೈಮಲ್ಲಿ. ಸಪೋಸ್ ನೀವೇನಾರ ಒಂದೇಟ್ ಹೊಡೆದ್ ಬಿಡ್ತೀರಾ ಅನ್ಕೊಳ್ಳಿ, ಆ ಟೈಮ್ ನಿಮ್ ಟೈಮ್ ಚೆನ್ನಾಗಿಲ್ದೇ ಇದ್ದಾಗ ಒಂದೇಟ್ ಹೊಡೆದ್ ಬಿಡ್ತೀರಿ, ಅದೆಲ್ಲೋ ಬಿದ್ದ್ಬಿಡ್ಬೇಕು ಒಳ್ಳೆ ಕಡೆಗೆ, ಜೀವನ ಹೋಗುವಂತ ಎಷ್ಟು ನಡೆದು ಹೋಗಿದೆ. ಕೋಪದಲ್ಲಿ ಹೊಡೆಯಕ್ ಹೋಗ್ಬಿಟ್ಟೆ ಸತ್ತು ಹೋಗಿದ್ದಾರೆ ಎಷ್ಟೋ ಜನ. ಇದೆಲ್ಲ ಆಗ್ಬಿಡುತ್ತೆ. ಆಮೇಲೆ ಅದನ್ನ ತುಂಬಾ ಲೈಫ್ ಟೈಮ್ ಪಶ್ಚಾತ್ತಾಪ ಪಡ್ತೀರಿ. ವ್ಯಕ್ತಿ ಕಳ್ಕೊಂಡ್ಮೇಲೆ, ದೂರ ಆದ್ಮೇಲೆ, ಬ್ರೇಕಪ್ ಆದ್ಮೇಲೆ, ಸತ್ತು ಹೋದ್ಮೇಲೆ ಕೊನೆಗೆ ನಾವೇ ಪಶ್ಚಾತ್ತಾಪ ಪಡುವಂಥದ್ದು. ಸೊ ಹಂಗಿರ್ಬೇಕಾದ್ರೆ ವೆರಿ ಇಂಪಾರ್ಟೆಂಟ್ ಏನಿದೆ, ಕೋಪ ಬಂದಾಗ ಅದನ್ನ ಹ್ಯಾಂಡಲ್ ಮಾಡೋ ರೀತಿ, ರಿಯಾಕ್ಟ್ ಮಾಡೋ ರೀತಿ ಗೊತ್ತಿರಬೇಕು. ಇಲ್ಲ ಅಂದ್ರೆ ಸೊ ಸಪೋಸ್ ಈ ಕೋಪದಲ್ಲಿ ಏನ್ ಮಾಡ್ಬಿಟ್ರೆ ಏನೆಲ್ಲ ಆಗತ್ತೆ, ಸ್ವಲ್ಪ ಇದ್ರ ಬಗ್ಗೆ ಎಚ್ಚರ ಇರ್ಬೇಕಾಗತ್ತೆ. Okay, I think I hope video ನಿಮ್ಗೆ ಒಂದು ಕ್ಲಾರಿಟಿ ಕೊಟ್ಟಿದೆ. ಪ್ರತಿ ಒಂದು ವಿಡಿಯೋದಲ್ಲೂ ಕೂಡ ಒಂದೇನೋ ಮೆಸೇಜ್ ಇಟ್ಕೊಂಡೆ ನಾನು ಮಾತಾಡಕ್ ಇಷ್ಟಪಟ್ಟಿರ್ತೀನಿ. ಸೊ I think message ಬಂದಿದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕೆ ನಾನು ಮುಂಚೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾರೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.